ಈ ಕೇಕ್ ತಯಾರ್ಸಕ ಬರೀ ಗೋಧಿ ಹಿಟ್ಟು ಬೆಲ್ಲ ಇದ್ರೆ ಸಾಕು. ನಮಸ್ಕಾರ, Shravani Adugemane ಒಳಗೆ ಸ್ವಾಗತ. ನಾನು ರಶ್ಮಿ. ನೋಡ್ರಿ, ಈ ಕೇಕ್ ಒಳಗಿಂದ ಎಷ್ಟು ಸ್ಪಾಂಜಿ ಆಗಿ ಬಂದೈತಿ. ಇದ್ರಾಗ ನಾವು ತತ್ತಿ ಹಾಕಕತ್ತಿಲ್ಲ, ಮೈದಾ ಇಲ್ಲ. ಅಷ್ಟಲ್ಲ, ಇದನ್ನು ತಯಾರ್ಸಕ ನಮ್ಗೆ ಇಲ್ಲಿ ಓವನ್ನು ಬೇಕಾಗಿಲ್ಲ. ಜಾಸ್ತಿ ತಡ ಮಾಡೋದು ಬೇಡ. ಗೋಧಿ ಹಿಟ್ಟಿನ ಈ ಬೆಲ್ಲದ ಕೇಕ್ ಹೆಂಗೆ ತಯಾರಿಸೋದು ಅಂತ ತೋರಿಸ್ಕೊಡ್ತೇನೆ ಬರ್ರಿ. ಇದನ್ನು ತಯಾರ್ಸಕ 1 ಕಪ್ನಷ್ಟು ಬೆಲ್ಲ ತಗೋರಿ. ಬೆಲ್ಲ ಈ ರೀತಿ ಸಣ್ಣಕ್ಕೆ ಜಜ್ಜಿ ಅಥವಾ ಹೆಚ್ಚಿ ತಗೋರಿ, ಅಂದ್ರೆ ಇದು ಜಲ್ದಿ ಕರಗ್ತೈತಿ. ಈಗ ಅದ ಸೇಮ್ ಕಪ್ನಿಂದ ಅರ್ಧ ಕಪ್ನಷ್ಟು ಹಾಲು ಹಾಕಿ ಇದನ್ನು ಕರಗಿಸಿ ತಗೊಳ್ಳೋಣ. ನೀವು ಹಾಲಿನ ಬದಲಿ ನೀರನ್ನು ಹಾಕ್ಬೋದು. ನೀರು ತೊಗೊಂಡ್ರೆ ಏನು ಮಾಡ್ರಿ, ಗ್ಯಾಸ್ ಮ್ಯಾಗ ಒಂದು ಸಣ್ಣ ದಬ್ರಿ ಒಳಗೆ ಬೆಲ್ಲ ಮತ್ತು ನೀರು ಹಾಕಿ ಅದನ್ನು ಕರಗಿಸಿ ತಗೋರಿ. ಅಂದ್ರೆ ನಿಮ್ಮ ಟೈಮ್ನೂ ಸೇವ್ ಆಕತಿ. ಆದ್ರೆ ನಾವಿಲ್ಲಿ ಹಾಲು ತೊಗೊಂಡೇವಿ. ಹಾಲು ಮತ್ತು ಬೆಲ್ಲ ಬಿಸಿ ಮಾಡಿದ್ರೆ ಇದು ಒಮ್ಮೊಮ್ಮೆ ಒಡೆಯೋ ಸಾಧ್ಯತೆ ಇರ್ತೈತಿ. ಅದರಿಂದ ಇದನ್ನು ನಾವು ಕೆಳಗನ ಈ ರೀತಿ ಕರಗಿಸಿ ತಗೊಳಕತ್ತೇವಿ. ಬೆಲ್ಲ ಹಾಲಿನ ಒಳಗೆ ಪೂರ್ತಿ ಕರಗಬೇಕು. ನೋಡ್ರಿ, ಈ ರೀತಿ ಕರ್ಗಿಸ್ಕೊಂಡ್ಮ್ಯಾಗ ಈಗ ಒಂದು ಮಿಕ್ಸಿ ಜಾರ್ನ್ಯಾಗ ನಾವು ಯಾವ ಕಪ್ನಿಂದ ಬೆಲ್ಲ ತೊಗೊಂಡೇವು ನೋಡ್ರಿ, ಅದ ಸೇಮ್ ಕಪ್ನಿಂದ 1 ಕಪ್ನಷ್ಟು ಗೋಧಿ ಹಿಟ್ಟು ಹಾಕ್ರಿ. ಇದು ನಾರ್ಮಲಿ ನಾವು ಮನ್ಯಾಗ ಚಪಾತಿ ಮಾಡಕ್ಕೆ ಯೂಸ್ ಮಾಡ್ತೇವೆ ನೋಡ್ರಿ, ಅದ ಹಿಟ್ಟು. ಇದನ್ನು ಸಾನಸಿನ ಹಾಕ್ರಿ. ಅರ್ಧ ಕಪ್ನಷ್ಟು ಬಾಂಬೆ ರವೆ ಹಾಕ್ರಿ. ಬಾಂಬೆ ರವೆ ಇಲ್ಲ ಅಂದ್ರೆ ಚಿರೋಟಿ ರವೆ ಹಾಕ್ಬೋದು. ಇದನ್ನು ಹಾಕೋದ್ರಿಂದ ನಮ್ಮ ಕೇಕ್ ಬಹಳ ಫ್ಲಫಿ ಆಗಿ ಬರ್ತೈತಿ. ಇದನ್ನು ಖಂಡಿತ ಹಾಕ್ರಿ, ಸ್ಕಿಪ್ ಮಾಡಬೇಡ್ರಿ. ಕಾಲು ಕಪ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ರಿ. ನೀವು ಎಣ್ಣೆ ಬದಲಿ ತುಪ್ಪನೂ ಹಾಕ್ಬೋದು. ಎಣ್ಣೆ ಹಾಕಿದ್ರೆ ಯಾವುದೇ ಥರದ ಫ್ಲೇವರ್ ಇರಬಾರ್ದು ಅಂಥ ಎಣ್ಣೆ ಹಾಕ್ರಿ. ಅರ್ಧ ಕಪ್ನಷ್ಟು ಮೊಸರು ತಗೋರಿ. ಇದು ಭಾಳ ಹುಳಿ ಇರಬಾರ್ದು, ಫ್ರೆಶ್ ಮೊಸರು ಹಾಕ್ರಿ. ಮತ್ತು ಫ್ಲೇವರ್ಗೆ ನಾನು ಇದ್ರಾಗ ಒಂದು ಸ್ವಲ್ಪ ಜಾಜಿಕಾಯಿ ತುರಿದು ಹಾಕಾಕತ್ತೀನಿ. ನೀವು ಇದ್ರಾಗ ಏಲಕ್ಕಿ ಪುಡಿ ಹಾಕ್ಬೋದು ಅಥವಾ ವೆನಿಲಾ ಎಸೆನ್ಸ್ ಇರ್ತೈತೆ ನೋಡ್ರಿ, ಅದನ್ನು ಹಾಕ್ಬೋದು. ಈಗ ಇದ್ರಾಗ ನಾವು ಹಾಲಿನ ಒಳಗೆ ಬೆಲ್ಲ ಕರಗಿಸಿ ಇಟ್ಟಿದ್ವಿ ನೋಡ್ರಿ, ಆ ಮಿಕ್ಸ್ಚರ್ ಹಾಕ್ರಿ. ಇದನ್ನು ಸೋಸಿನ ಹಾಕೋಣ, ಯಾಕೆಂದ್ರೆ ಬೆಲ್ಲದ ಒಳಗೆ ಕಸ ಕಡ್ಡಿ ಇರೋ ಸಾಧ್ಯತೆ ಇರ್ತೈತಿ. ಅದರಿಂದ ಇದನ್ನು ಈ ರೀತಿ ಸೋಸಿನ ಹಾಕ್ರಿ. ಕಾಲು ಚಮಚೆಯಷ್ಟು ಉಪ್ಪು ಹಾಕ್ರಿ. ಯಾವುದೇ ಸಿಹಿ ಪದಾರ್ಥ ಮಾಡಿದ್ರೆ ಅದ್ರಾಗ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಆ ಪದಾರ್ಥದ ರುಚಿ ಇನ್ನೂ ಹೆಚ್ಚಾಕತಿ. ಇದನ್ನು ಕಲಸಿ ಈಗ ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕು. ಗಮನ ಇರಲಿ, ಇದ್ರಾಗ ಎಕ್ಸ್ಟ್ರಾ ಹಾಲು ಅಥವಾ ನೀರು ಹಾಕಬೇಡ್ರಿ. ಈ ಮಿಕ್ಸ್ಚರ್ನಾಗ ನಾವೇನು ಬೆಲ್ಲದ ಹಾಲು ಹಾಕೇವು ನೋಡ್ರಿ, ಅದ್ರಾಗನ ಇದು ಚಂದಾಗ ಗ್ರೈಂಡ್ ಆಕತಿ. ಕೇಕ್ ತಯಾರಿಸ್ಬೇಕಾದ್ರೆ ಮೆಜರ್ಮೆಂಟ್ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ನೀವು ಎಲ್ಲ ಪದಾರ್ಥ ಅಳತಿ ಮಾಡಿ ಹಾಕಿದ್ರನ ಕೇಕ್ ಪರ್ಫೆಕ್ಟ್ ಆಗಿ ಬರ್ತೈತಿ. ನೋಡ್ರಿ, ಬ್ಯಾಟರ್ ಕನ್ಸಿಸ್ಟೆನ್ಸಿ ಈ ರೀತಿ ಇರಬೇಕು. ಈ ರೀತಿ ಇದು ಗಟ್ಟಿನ ಇರಬೇಕು. ಈಗ ಮುಚ್ಚಳ ಮುಚ್ಚಿ ಇದನ್ನು ಒಂದು 10 ನಿಮಿಷ ನೆನೆಯಾಕೆ ಬಿಡ್ರಿ. ಅಂದ್ರೆ ರವೆ ಏನೈತೆ ನೋಡ್ರಿ, ಅದು ನೆನೆದು ಈ ಬ್ಯಾಟರ್ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಕತಿ, ಅಳ್ಕೊಂತೈತಿ. ಅಲ್ಲಿವರೆಗೂ ಈ ರೀತಿ ಟಿನ್ ಒಳಗೆ ಬಟರ್ ಪೇಪರ್ ಹಾಕಿ ಇದನ್ನು ರೆಡಿ ಮಾಡಿ ಇಡ್ರಿ. ಅಥವಾ ನೀವು ಬೇಕಂದ್ರೆ ಟಿನ್ಗೆ ಒಂದು ಸ್ವಲ್ಪ ತುಪ್ಪ ಸವರಿ ಆಮ್ಯಾಗ ಗೋಧಿ ಹಿಟ್ಟು ಸ್ಪ್ರಿಂಕಲ್ ಮಾಡಿನೂ ಇಡ್ಬೋದು. ದಪ್ಪನ ತಳ ಬಾಳ್ಗಿನ ಬಿಸಿ ಮಾಡಕ್ಕೆ ಇಡೋಣ. ನಾನು ಈ ಥರದ ಒಂದು ಬೌಲ್ ಇಡಾಕತ್ತೀನಿ, ಅಂದ್ರೆ ಒಂದು ಸ್ವಲ್ಪ ಎತ್ತರಕ್ಕತಿ.
ಇದನ್ನು ಬಿಸಿ ಮಾಡೋಕ್ಕಿಟ್ಟು ನಾವು ಬ್ಯಾಟರಿ ನೆನ್ಸಾಕಿಟ್ಟಿದ್ವಿ ನೋಡ್ರಿ, ಅದು ನೆಂದೈತಿ. ನೆನೆದು ಇದು ಇನ್ನೊಂದು ಸ್ವಲ್ಪ ಗಟ್ಟಿ ಆಕತಿ. ಈಗ ಲಾಸ್ಟ್ ಸ್ಟೇಜಿಗೆ ಇನ್ನೇನು ನಾವು ಕೇಕ್ ಬೇಯ್ಸಾಕಿಡ್ತೇವಿ ಅಂದಾಗ ಇದ್ರಾಗ ಬೇಕಿಂಗ್ ಪೌಡರ್ ಮತ್ತು ಬೇಕಿಂಗ್ ಸೋಡಾ ಹಾಕ್ರಿ. 1 ಚಮಚೆಯಷ್ಟು ಬೇಕಿಂಗ್ ಪೌಡರ್, ಹಂಗೆ ಅರ್ಧ ಚಮಚೆಯಷ್ಟು ಬೇಕಿಂಗ್ ಸೋಡಾ ಹಾಕ್ರಿ. ಇದು ಆ್ಯಕ್ಟಿವೇಟ್ ಆಗಲಿ ಅಂತ ಒಂದು ಸ್ವಲ್ಪ ಹಾಲು ಹಾಕಿ ಇದನ್ನು ಚಂದಗ ಕಲಿಸ್ಕೊಂಡು ತಗೊಳ್ಳೋಣ. ಗಮನ ಇರಲಿ, ಇದ್ರಾಗ ಭಾಳಷ್ಟು ಹಾಲು ಹಾಕಬೇಡ್ರಿ. ಬ್ಯಾಟರ್ ಕನ್ಸಿಸ್ಟೆನ್ಸಿ ನೋಡ್ರಿ ಈ ರೀತಿ ಇರಬೇಕು. ಇದಕ್ಕಿಂತ ತೆಳಗ ಮಾಡಿದ್ರೆ ಕೇಕ್ ಒಳಗಿನ ಸೈಡ್ ಹಂಗೆ ಹಸಿ ಉಳಿಯೋ ಸಾಧ್ಯತೆ ಇರ್ತೈತಿ. ಅದರಿಂದ ನೋಡಿಕೊಂಡು ಸ್ವಲ್ಪನ ಹಾಲು ಹಾಕಿ ಇದನ್ನು ಕಲಸ್ರಿ. ಈ ಥರ ಕಲಿಸ್ಕೊಂಡ್ಮ್ಯಾಗ ಈಗ ತಡ ಮಾಡಬಾರ್ದು, ತಕ್ಷಣ ಇದನ್ನು ಟಿನ್ ಒಳಗೆ ಹಾಕ್ರಿ. ಒಂದು ಸ್ವಲ್ಪ ಟ್ಯಾಪ್ ಮಾಡಿ ಮ್ಯಾಗ ಇದನ್ನು ಡೆಕೋರೇಟ್ ಮಾಡೋಣ. ನಾನಿಲ್ಲಿ ಡ್ರೈ ಫ್ರೂಟ್ಸ್ ತೊಗೊಂಡೇನಿ, ನೀವು ಬೇಕಂದ್ರೆ ಟೂಟಿ ಫ್ರೂಟಿ ಹಾಕ್ಬೋದು. ಈ ರೀತಿ ಸಿಂಪಲ್ ಆಗಿ ಇವನ್ನ ಸೆಟ್ ಮಾಡಿಕೊಂಡು ಮ್ಯಾಗ ಒಂದು ಸ್ವಲ್ಪ ಒಣ ದ್ರಾಕ್ಷಿ ಸ್ಪ್ರಿಂಕಲ್ ಮಾಡಾಕತ್ತೇನಿ. ಇದಕ್ಕೆ ಜಾಸ್ತಿ ಟೈಮ್ ತಗೋಬಾರ್ದು, ಫಟಾಫಟ್ ಈ ರೀತಿ ಇದನ್ನು ಗಾರ್ನಿಷ್ ಮಾಡ್ಕೊಂಡ್ಮ್ಯಾಗ ತಕ್ಷಣ ನಾವೇನು ಬಿಸಿ ಮಾಡಕ್ಕಿಟ್ಟಿದ್ವಿ ನೋಡ್ರಿ ಬಾಳ್ಗೆ, ಅದ್ರ ಒಳಗೆ ಇಡ್ರಿ. ಇದನ್ನು ಹೈ ಫ್ಲೇಮ್ನ್ಯಾಗ ಮುಂಚೆ 10 ನಿಮಿಷ ಬೇಯಿಸ್ರಿ, ಆಮ್ಯಾಗ ಪೂರ್ತಿ ಲೋ ಫ್ಲೇಮ್ನ್ಯಾಗ 30 ನಿಮಿಷ ಬೇಯಿಸ್ರಿ. 40 ನಿಮಿಷದ ನಂತರ ಈಗ ಚೆಕ್ ಮಾಡೋಣ. ಪರ್ಫೆಕ್ಟ್ ನೋಡ್ರಿ, ಮ್ಯಾಗಿನ ಸೈಡ್ ಇದಕ್ಕೆ ಎಷ್ಟು ಚಂದ ಹೊಂಬಣ್ಣ ಬಂದೈತಿ. ನಾವು ಇದನ್ನು ಬೆಲ್ಲ ಹಾಕಿ ತಯಾರಿಸೀವಿ, ಅದರಿಂದ ಇನ್ನೂ ಡಾರ್ಕ್ ಹೊಂಬಣ್ಣ ಬಂದೈತಿ. ಈ ರೀತಿ ಇದನ್ನ ಚೆಕ್ ಮಾಡ್ರಿ, ಒಳಗೆ ಬೆಂದೈತಿಲ್ಲ ಅಂತ ಗೊತ್ತಾಕತಿ. ನೋಡ್ರಿ, ಈ ರೀತಿ ಚಾಕು ಕ್ಲಿಯರ್ ಆಗಿ ಬರಬೇಕು, ಇದಕ್ಕೆ ಹಿಟ್ಟು ಅಂಟಿರಬಾರ್ದು. ಗ್ಯಾಸ್ ಆಫ್ ಮಾಡಿ ಕೆಳಗಿಳಿವಿ ಇದನ್ನ ಅನ್ಮೋಲ್ಡ್ ಮಾಡ್ರಿ. ನೋಡ್ರಿ ಎಷ್ಟು ಮಸ್ತ್ ಉಬ್ಬೈತಿ, ಫುಲ್ ಫ್ಲಫಿ ಆಗೈತಿ. ಈಗ ನಾನು ಇದನ್ನ ಅನ್ಮೋಲ್ಡ್ ಮಾಡಾಕತ್ತೀನಿ. ನಾವು ಸೈಡ್ಗೆ ಬಟರ್ ಪೇಪರ್ ಹಚ್ಚೇವಿ, ಅದರಿಂದ ಇದು ಭಾಳ ಜಲ್ದಿ ಬರ್ತೈತಿ. ಪರ್ಫೆಕ್ಟ್ ನೋಡ್ರಿ, ಇದು ಅನ್ಮೋಲ್ಡ್ ಆಗೈತಿ. ಬಟರ್ ಪೇಪರ್ ತೆಗೆದು ಇದನ್ನ ಸೀದಾ ಮಾಡ್ಕೊಂಡು ತಗೊಳ್ಳೋಣ. ವಾವ್, ಸೂಪರ್! ನೋಡಾಕ ಎಷ್ಟು ಚಂದ ಕಾಣಾಕತೈತಿ. ಎಷ್ಟು ಈಸಿಯಾಗಿ ನಾವು ಬರೀ ಗೋಧಿ ಹಿಟ್ಟು ಮತ್ತು ಬೆಲ್ಲದಿಂದ ಈ ಆರೋಗ್ಯಕರ ಕೇಕ್ ಮನ್ಯಾಗ ತಯಾರಿಸ್ಬೋದು. ನೋಡ್ರಿ, ಇದನ್ನ ಕಟ್ ಮಾಡ್ಬೇಕಾದ್ರನ ಗೊತ್ತಾಕತಿ ಇದು ಎಷ್ಟು ಸ್ಪಾಂಜಿ ಆಗಿ ಬಂದೈತಂತ. ಇದ್ರ ಒಂದು ಪೀಸ್ ತೆಗೆದು ತೋರಿಸ್ತೇನೆ ನೋಡ್ರಿ. Wow, perfect ನೋಡ್ರಿ, ಇದು ಇನ್ನೂ ಒಂದು ಸ್ವಲ್ಪ ಬಿಸಿನ ಐತಿ. ಅವಾಗನ ಇದನ್ನು ನಿಮ್ಗೆ ಕಟ್ ಮಾಡಿ ತೋರ್ಸಾಕತ್ತೀನಿ. ಒಳಗಿಂದ ಇದು ಎಷ್ಟು ಸ್ಪಾಂಜಿ ಆಗಿ ಬಂದೈತಿ. ವಿಡಿಯೋ ಚಲೋ ಅನ್ಸಿದ್ರ, ಸ್ವಲ್ಪರ ಯೂಸ್ಫುಲ್ ಅಂತ ಅನ್ಸಿದ್ರ ಲೈಕ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಹಂಗೆ ಫ್ಯಾಮ್ಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಪ್ರೋತ್ಸಾಹಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಭೇಟಿ ಆಗೋಣಂತ ಮತ್ತೊಂದು ಹೊಸ ರುಚಿಯಾಗಿರೋ ಯೂಸ್ಫುಲ್ ಸಿಹಿ ರೆಸಿಪಿ ಜೊತೆಗೆ. ಅಲ್ಲಿವರೆಗೂ ನಕ್ಕೊಂತಿರ್ರಿ, ತಿನ್ಕೊಂತಿರ್ರಿ, ಖುಷಿಯಾಗಿರ್ರಿ.